ಪರಿಸ್ಥಿತಿ ನಿಜವಾಗಲೂ ಗಂಭೀರವಾಗಿದೆ ಅಂತಾನೆ ಹೇಳ್ತಿನಾ ಅವರು ರೋಡ್ ಅಲ್ಲಿ ವ್ಯಾಪಾರ ಮಾಡ್ತಾ ಇದ್ದರು ಆಕ್ಸಿಡೆಂಟ್ ಆದ್ಲು ಕಾಲಿಗೆ ಆಕ್ಸಿಡೆಂಟ್ ಆಗಿತ್ತು ಅಣ್ಣ ಎಲ್ಲ ಊಟ ಇಲ್ಲವಾ ಎಷ್ಟು ದಿನ ಆಯ್ತ ಊಟ ಮಾಡಿ ಒಂದು ವರ್ಷ ಆಯ್ತು ಒಂದು ವರ್ಷ ಆಯ್ತಾ ಊಟ ಮಾಡಿ ಮಕ್ಳು ತಾತ ಎಲ್ಲರೂ ಮಕ್ಕಳುನೇ ಶ್ವಾಸ ಇರುವವರೆಗೂ ಜನರ ವಿಶ್ವಾಸವನ್ನು ಜನಸ್ನೇಹಿ ಎಂದಿಗೂ ಕಳೆದುಕೊಳ್ಳುವುದಿಲ್ಲ ನಾನು ನಿಮ್ಮ ಜನಸ್ನೇಹಿ ಮಂಜುಳು ಯೋಗೇಶ್ ಮಾತಾಡ್ತಿದ್ದೀನಿ ಇವತ್ತು ನಿಜವಾಗ್ಲೂ ಬೇಜಾರಾಗ್ತಿದೆ ತಾತನ ಪರಿಸ್ಥಿತಿ ಎನಸ್ಕೊಂಬಿಟ್ರೆ ಚಿಂತಾಜನಕ ಯಾವ ಸಂದರ್ಭದಲ್ಲಿ ಏನಾಗುತ್ತೆ ಅಂತ ಖಂಡಿತ ಗೊತ್ತಿಲ್ಲ ತಾತನ ವೀಡಿಯೋ ನೋಡದೆ ಗೊತ್ತಾಗುತ್ತೆ ನೀವು ತಾತನ ಪರಿಸ್ಥಿತಿ ನಿಜವಾಗ್ಲೂ ಗಂಭೀರವಾಗಿದೆ ಅಂತಾನೆ ಹೇಳ್ತೀನಿ ನಮಸ್ಕಾರ ತಾತ ಎಲ್ಲಿ ಸಿಕ್ಕಿದ್ ನಿಮಗೆ

ನಮಸ್ತೆ ನಿಮ್ಮ ನಾಗರಾಜ್ ನಾಗರಾಜು ನಾಗರಾಜು ಯಾವ ಊರು ತಾತ ಪಾಂಡುಪುರ ನಿಮ್ಮ ಮನೆಯವ್ರು ಯಾರು ಇಲ್ವಾ ಅವರೇ ಎಷ್ಟು ವರ್ಷ ಆಯ್ತದ ಫ್ಯಾಮಿಲಿನ ಬಿಟ್ಟಿ ಒಂದು ವರ್ಷದ ಮೇಲೆ ಅದಕ್ಕಿಂತ ಮುಂಚೆ ಹಣ್ಣು ಎಲ್ಲ ಮಾಡ್ತಿದ್ರಿ ನೀವೇನೇ ಹಾಂ ಇವಾಗ ಆಗಲ್ಲ ಹ್ಞೂ ನಿಮ್ಮ ಮನೆಯವ್ರದ್ದು ನಂಬರ್ದು ಎರಡುದು ಇದೆಯಾ ಎಲ್ಲಿದೆ ಫೋನ್ ನಂಬರ್ ಇದೆಯಾ ಎಲ್ಲಿ ತೋರಿಸಿ ಇದೆಯಾ ಫೋನ್ ನಂಬರ್ ಮನೆಯವ್ರದ್ದು

ಚೆನ್ನಾಗೇ ಇದ್ರ ಈ ಒಂದ ಮೂರು ಒಂದು ಆರು ತಿಂಗಳಿಂದ ಹಿಂಗಾಗಿರದು ತುಂಬಾ ಇರಬಹುದು ಎಲ್ಲಿದ್ರು ಹಣ್ಣಿನ ಶಡ್ ಅಲ್ಲಿ ಇರೋಕ ವಿಡಿಯೋ ಕಡಸಿಬಿಡೋಕೆ ಯಾರು ಇಲ್ಲ ಅವ್ರ ಮನೆಯವರು ಹಿಂಗೆಲ್ಲ ನೋಡಿ ಆಗ್ತಾ ಇಲ್ಲ ನಾವು ರೋಡಿಗೆ ಬಿಟ್ ಬಿಡ್ತೀವಿ ಅಂತಿದ್ರು ಯಾರ್ ಬಾಡಿಗೆ ಯಾ ಅದು ಬಾಡಿಗೆ ಮನೆಯಲ್ಲಿ ಇದ್ದ್ರಲ್ಲ ಅವರು ಶಡ್ ಅಲ್ಲಿ ಸೊ ಅದಕ್ಕೆ ಅದ್ರ ಬದಲು ಅಟ್ಲೀಸ್ಟ್ ಅಣ್ಣಂಗ್ ವಿಡಿಯೋಸ್ ಎಲ್ಲ ನೋಡ್ತಿದ್ದೆ ಬಾಡಿಗೆ ಮನೇಲಿ ತಾತನ್ ಆಚೆ ಬಿಟ್ಬಿಟ್ಟಿ ಆಚೆ ಬಿಟ್ಬಿಡೋಣ ಯಾರು ನೋಡ್ಕೊಳ್ಳೋರು ಇಲ್ಲ ಅವರು ಸೇವೆ ಮಾಡಿದ್ರು ಮನೆಯೆಲ್ಲ ವಾಸನೆ ಸೊ ಇವ್ರು ನೋಡ್ಕೊಳ್ಳೋರು ಯಾರು ಇಲ್ಲ ಅದಕ್ಕೆ ಆಮೇಲೆ ಅಣ್ಣನ ನೆನ್ಪಾಯ್ತು ಅದಕ್ಕೆ ಇಲ್ಲಿ ಕರ್ಕೊಂಡ್ ಬಂದೆ ನಾಳೆ ದಿನ ತಾತಂಗ್ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಸ್ಪಂದಿಸ್ತೀರಾ ಫೋನ್ ಮಾಡಿದ್ರೆ ಒಂದು ರೆಸ್ಪಾನ್ಸ್ ಮಾಡ್ಬೇಕು ಈಗ ಬಿಟ್ಟೋಗಿದ್ರೆ ಬೇಡ ಅಂತಿಲ್ಲ ಒಂದ್ ಒಳ್ಳೆ ಕಾರ್ಯಕ್ಕೆ ಮಾಡ್ತಿದೀವಿ ತಾತಂಗ ಏನೂ ಆಗದ್ ಬೇಡ ನಮಗೂ ಒಂದ್ ಖುಷಿ ಐತೆ ತಾತಂಗ ನಾಳೆ ದಿನ ಏನೋ ಹೆಚ್ಚು ಕಡಿಮೆ ಆದ್ರೆ ಖಂಡಿತ ಸ್ಪಂದಿಸ್ಬೇಕು ನೀವೆಲ್ಲ ತಾತ ಹೇಳ್ತಿದ್ರೆ ಅವ್ರ ಇದಾರೆ ಅಂತ ಕೊನೆ ಕೇಳೋದು ಇಷ್ಟ ಅವ್ರ ಮನೆಯವ್ರು ಯಾರಾದ್ರೂ ಇದ್ರೆ ಖಂಡಿತ ಇವಾಗ ಬಂದ್ ತಾತನ್ ನೋಡ್ಕೊಂಡು ಹೋಗಿ ನೀವ್ ಕರ್ಕೊಂಡು ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ ಕೊನೆ ಸ್ಥಿತಿಲಿ ತಾತನ್ ನೋಡ್ಕೊಂಡ್ರೆ ನೆಮ್ಮದಿಯಾಗಿರ್ತಾರೆ ಅಂತ ಹೇಳ್ತೀವಿ ಏನ್ ಹೇಳಬೇಕೋ ಗೊತ್ತಾಗಲ್ಲ ತಾತ ಇಷ್ಟುವರೆಗೂ ದುಡ್ಕೊಂಡು ತಿಂತಿದ್ರಂತೆ ಬೀದಿ ಬದಿ ವ್ಯಾಪಾರ ಮಾಡ್ಕೊಂಡು ಒಂದು ಆರು ತಿಂಗಳು ಆಯಿತು ಅಲ್ವ ಸರ್ ಈ ತರಾಗಿ ಅದಕ್ಕಿಂತ ಮುಂಚೆ ತಾತನೇ ವ್ಯಾಪಾರ ಮಾಡ್ಕೊಂಡು ಇಟ್ಟಿದ್ರು ವರ್ಷದ್ ಮೇಲೆ ಹ್ಞೂ ವರ್ಷದ್ಮೇಲೆ ಆರು ತಿಂಗಳು ಎಣ್ಣೆ ಹ್ಞೂ ಆರು ಆರು ತಿಂಗಳು ಒಂದೇ ಆರು ತಿಂಗಳು ಹ್ಞೂ

ಏನಾಗಿತ್ತು ಕಾಲಿಗೆ ಆಕ್ಸಿಡೆಂಟ್ ಆಗಿತ್ತು ಎಲ್ಲಿ ತೆ ಸೊ ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ಏನು ಹೇಳಬೇಕು ಅಂತ ಗೊತ್ತಿಲ್ಲ ನೀವು ಮನೆಯವರೇ ಸಿಗಿದ್ರೆ ಖಂಡಿತ ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅಂತ ಹೇಳ್ತೀನಿ ಖಂಡಿತ ತಾತಂಗಿಯನ್ನು ಹೆಚ್ಚು ಕಡಿಮೆ ಆದರೆ ಬಂಧಿಸಬೇಕು ಸರ್ ನಾವು ಅದನ್ನು ನೇವಾಗಿ ಇಟ್ಲಿಕ್ಕೆ ಹಾಂ ಥ್ಯಾಂಕ್ ಯು ಆದಷ್ಟು ಈ ವಿಡಿಯೋಗಳನ್ನ ಶೇರ್ ಮಾಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಇಲ್ಲ ತತ ಅಣ್ಣ ಇಲ್ಲ ಊಟ ಇಲ್ವಾ ಎಷ್ಟು ದಿನ ಆಯಿತಾ ತಾ ಊಟ ಮಾಡಿ ಒಂದು ವರ್ಷ ಆಯ್ತಾ ಊಟ ಮಾಡಿ ಮತ್ತೆ ಏನ್ ತಿಂತಿದ್ರಿ ಹೊಟ್ಟೆಗೆ ಹಾಲು ಹಾಲು? ಊಟ ಸೇರ್ತಿಲ್ವ ಗೊತ್ತಿಲ್ಲ ಡ್ರಿಂಕ್ಸ್ ಏನಾದರೂ ಮಾಡ್ತಿದ್ರಾ ಬಿಡಿಲ್ವಾ ಎಷ್ಟು ತಾತ ಏಜು ನಿಮಗೆ ಎಂಬತ್ತು ವರ್ಷ ನೂರು ವರ್ಷನಾಳ್ತಾವ್ರೂ ನಿಮ್ಮ ಹೆಂಡತಿ ಎಲ್ಲ ಇದಾರಲ್ವಾ ತೀರ್ಕೊಂಡ್ರು ಮಕ್ಕಳು ಮಕ್ಕಳು ತಾತ ಮಕ್ಳುನುರೋದ್ರಾ ಇವಾಗ ಇದಾರೆ ಅಂದ್ರಿ ನೀವು

ಮಕ್ಕಳಾಗಿಲ್ಲ ಹ್ಞೂ ಅವರು ಡೆತ್ ಆದರಾ ಈಗಿಲ್ಲ ಆಶ್ರಮದಲ್ಲಿ ಇಡ್ತೀರಾ ಫೆಬ್ರವರಿ ಹ್ಞೂ ಫೆಬ್ರವರಿ ಹೇಳ್ತೀರೋದ್ರಂತೆ ಅವ್ರು ಎಂಟಿ ನೀವೀಗ ಆಶ್ರಮದಲ್ಲಿ ಇಡ್ತೀರ ಅಲ್ವಾ ಊಟ ತಿಂಡಿ ಮೆಡಿಸಿನ್ ಎಲ್ಲಾ ಕೊಡ್ತೀವಿ ತಾತ ಸಿಗ್ತೀರಲ್ವಾ ಇದ್ರೆಲ್ಲ ಏನಾಗ್ಬೇಕು ನಿಮಗೆ ಫ್ರೆಂಡ್ಸು ಈ ಮಗ ಅಂತ ಹೇಳಿದ್ರು ಅವರು ಮಕ್ಳನ್ನ ತಿಳ್ಕೊಂಡಿದ್ದೀರ ಈಗ ಇರ್ತೀರಲ್ವ ಖುಷಿಯಿಂದ ಆಶ್ರಮದಲ್ಲಿ ಈಗ ಬರಬೇಕು ಅಕ್ಕಿ ತಗೋಬೇಕು ಪೆನ್ಶನ್ ತಗೋಬೇಕು ಕರ್ಕೊಂಡು ಹೋಗು ಅಂತ ಸರಿ ಕೊನೆಗಾಲದಲ್ಲಿ ವಯಸ್ಸಾಗಿರೋ ಕೇಳೋದು ಹೆಂಗೆ ಗೊತ್ತಾ ಬರೀ ದುಡ್ಡು ಊಟ ಕೊಡ್ತಾರೆ ತಿಂಡಿ ಕೊಡ್ತಾರೆ ಮಲ್ಕ ಜಾಗ ಕೊಡ್ತಾರೆ ಮೆಡಿಸನ್ ಕೊಡ್ತಾರೆ ಮತ್ತೆ ದುಡ್ಡು ದುಡ್ಡು ಬೇಡ ನಾವು ಕೊಡ್ತೀವಿ ಎಲ್ಲ ಇಡೀ ಕರ್ನಾಟಕ ಜನರವ್ರು ನಿಮ್ಗೆ ಕೊಡ್ಸಕ್ಕೆ ಯಾಕಿದ್ರು

<laughs> .